ಒಮ್ಮೆ ವೆಂಕಟನಾಥರನ್ನ ಒಂದು ಶುಭ ಸಮಾರಂಭಕ್ಕೆ ಕರೆದಿದ್ರು.
ಸರಿ.
ಹೆಂಡ್ತಿ ಮಗು ಜೊತೆ ಹೋದವರಿಗೆ ಅಲ್ಲಿ ಸರಿಯಾದ ಗೌರವ ಸಿಗ್ಲಿಲ್ಲ. ಬದಲಾಗಿ ಅವ್ರನ್ನ ಕಡೆಗಣಿಸಿ ಗಂಧ ತೆಯ್ಯೋ ಕೆಲಸ ಕೊಟ್ರು.
ಗಂಧ ತೀಯೋ ಕೆಲ್ಸ, ಅದು ಅವಮಾನ ಅಂತಾನಾ ಆಗಿನ ಕಾಲದಲ್ಲಿ?
ಹೌದು, ವಿದ್ವಾಂಸರಿಗೆ ಆ ಕೆಲಸ ಕೊಡೋದಂದ್ರೆ ಅದು ಒಂದ್ ರೀತಿ ಅವಮಾನವೇ ಸರಿ. ಆದ್ರೆ ವೆಂಕಟನಾಥರು ಕೋಪಕೊಳ್ಳಿಲ್ಲ.
ಹ್ಮ್.
ಅವರು ಬೇಸರ ಮಾಡ್ಕೊಳ್ದೆ ಶಾಂತವಾಗಿ ಆ ಕೆಲಸ ಒಪ್ಕೊಂಡು ಗಂಧ ತೀಯಕ್ ಶುರು ಮಾಡಿದ್ರು.
ಆಮೇಲೆ?
ಗಂಧ ತೀಯುವಾಗ ಮನಸ್ಸಲ್ಲೇ ಅಗ್ನಿಸೂಕ್ತವನ್ನ ಪಠಿಸುತ್ತಿದ್ರು ಅಂತ ಮೂಲ ಹೇಳುತ್ತೆ. ಅಂದ್ರೆ ಅಗ್ನಿದೇವನಿಗೆ ಸಂಬಂಧಪಟ್ಟ ಮಂತ್ರಗಳು.
ಓ, ಆ ಗಂಧ ಹಚ್ಕೊಂಡವ್ರಿಗೇನಾಯ್ತು ಆಮೇಲೆ?
ಹೌದು, ಅಲ್ಲೇ ನೋಡಿ ಪವಾಡ ನಡೆದಿದ್ದು. ವೆಂಕಟನಾಥರು ಮಂತ್ರ ಹೇಳಿ ತೆಯ್ದ ಗಂಧವನ್ನ ಮೈಗೆ ಹಚ್ಕೊಂಡ ಅತಿಥಿಗಳ ಮೈಯೆಲ್ಲ ಭಯಂಕರವಾಗಿ ಉರಿಯೋಕ್ ಶುರುವಾಯಿತು.
ಅಬ್ಬಬ್ಬಾ!
ಎಲ್ರೂ ಗಾಬರಿಯಾದ್ರು. ಆಗ ವೆಂಕಟನಾಥರು ಪರಿಸ್ಥಿತಿ ನೋಡಿ ಬಹುಶಃ ವರುಣ ಮಂತ್ರ ಅಥವಾ ನೀರಿಗೆ ಸಂಬಂಧಪಟ್ಟ ಶಾಂತಿ ಮಂತ್ರ ಹೇಳ್ತಾ ಮತ್ತೆ ಗಂಧ ತೆಗೆದುಕೊಟ್ರು.
ಸರಿ.
ಅದ್ನ ಹಚ್ಕೊಂಡ ತಕ್ಷಣ ಎಲ್ರ ಮೈಯೂರಿ ನಿಂತೋಯ್ತು. ಆಗ ಅಲ್ಲಿ ಸೇರಿದ್ದವರಿಗೆಲ್ಲ ತಮ್ಮ ತಪ್ಪು ಗೊತ್ತಾಗಿ ವೆಂಕಟನಾಥರಲ್ಲಿ ಕ್ಷಮೆ ಕೇಳಿದ್ರು.